ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಇವತ್ತಿನ ಮ್ಯಾಚ್ ಆಗ್ತಾ ಬಂದಿರೋದು ಪಂಜಾಬ್ ಕಿಂಗ್ಸ್ ಅದೇ ರೀತಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್. ಇವತ್ತೊಂದು ಪಂಜಾಬ್ ಕಿಂಗ್ಸ್ಗೆ ಟಾಪ್ಗೆ ಕ್ವಾಲಿಫೈ ಆಗಲಿಕ್ಕೆ ಈಸಿ ಸಿನಾರಿಯೋ ಇದೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತೇನಂತ ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ ವಿನ್ ಆದರೆ ಈಸಿಯಾಗಿ ಅವ್ರು ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವತ್ತು ಪಂಜಾಬ್ ಕಿಂಗ್ಸ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ನಮ್ಮ R C B G T ಎರಡು ಟೀಮ್ಗಳು ಕೂಡ ಒಂಥರ ಅಚ್ಚರಿಯಿಂದ ನೋಡುವಂಥ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಈ ಪಂಜಾಬ್ ಏನಾದ್ರು ಇವತ್ತಿನ ಮ್ಯಾಚ್ ವಿನ್ ಆದರೆ ಅಟ್ ಎ ಟಾಪಲ್ಲಿ ಫಿನಿಶ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅವ್ರಿಗೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಅದರ ಮ್ಯಾಚ್ ಪ್ರಿವ್ಯೂಗೆಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಈ playing eleven analysis, pitch reports ಎಲ್ಲವನ್ನ ನಾನು ನಿಮಗೆ ಈ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟಿಗೆ ಹೋಗೋದಾದ್ರೆ ಎಲ್ಲಿ ಆಗ್ತಿದೆ ಅಂತ ಕೇಳಿದ್ರೆ ಹಯ ಹವಾಯು ಮಾನ್ಸೂನ್ ಸ್ಟೇಡಿಯಂ ಅಲ್ಲಿ ಆಗ್ತಿರೋದು. ಎಸ್, ಜೈಪುರ್ನಲ್ಲಿ ಆಗ್ತಿರೋದ್ರಿಂದ ಪಂಜಾಬಲ್ಲಿ ಆಗ್ಬೇಕಾಗಿತ್ತು. ಅಲ್ಲಿಯ ಟೆರರಿಸ್ಟ್ ಅಟ್ಯಾಕ್ ನಿಂದ ಇವಾಗ ಜೈಪುರ್ನಲ್ಲಿ ಆಗ್ತಿರುವಂತ ಈ ಮ್ಯಾಚ್ ಅಲ್ಲಿ ಪಿಚ್ ರಿಪೋರ್ಟ್ ಕಡೆ ಬಂದ್ರೆ ಒಂಥರ ಚೇಸಿಂಗ್ ಅಂತೂ ಪ್ಯಾರಡೈಸ್ ಪಿಚ್ ಅಂತಾನೆ ಹೇಳ್ಬೋದಾಗಿದೆ. ಚೇಸಿಂಗ್ ಅಂತೂ ಪ್ಯಾರಡೈಸ್ ಪಿಚ್ ಅಂತಾನೆ ಹೇಳ್ಬೋದಾಗಿದೆ ಈ ಜೈಪುರ್ನ ಸ್ಟೇಡಿಯಂ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಟಾಸ್ ವಿನ್ ಆದವರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಚೇಸಿಂಗ್ ಕಡೆ ಹೋಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿಯ ಬ್ಯಾಟಿಂಗ್ ನೋಡ್ತಾ ಇದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಒಂಥರ ಹೋದ್ ಮ್ಯಾಚ್ ಅಲ್ಲಿ ನಮ್ಮ ಆರ್ ಸಿ ಬಿ ತರ ಕೊಲಪ್ ಸಿಕ್ಕಾಪಟ್ಟೆ ಅನುಭವಿಸಿದ್ರು. ಇಲ್ಲೂ ಕೂಡ ಪಂಜಾಬ್ ಕಿಂಗ್ಸ್ ಅಂತೂ ಸಾಲಿಡ್ ಫಾರ್ಮ್ ಅಲ್ಲಿ ಇರೋದ್ರಿಂದ ಟಾಪ್ ಆರ್ಡರ್ ಅಂತೂ ಹೆವಿ ಇದೆ ಪಂಜಾಬ್ ಕಿಂಗ್ಸ್. ಶಶಾಂಕ್ ಸಿಂಗ್ ಹೇಳಿದಾಗೆ ಟಾಪ್ ಟೂಗಂತೂ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಆಗ್ತೇವೆ ಅಂತ ಹೇಳಿದ್ರು ಹೈ ಆನ್ ಕಾನ್ಫಿಡೆನ್ಸ್ ಇಂದ. ಅದೇ ರೀತಿಯಾಗಿ ಇವತ್ತೇನಾದ್ರು ವಿನ್ ಆದ್ರೆ ಅವ್ರು ಈಸಿಯಾಗಿ ಕ್ವಾಲಿಫೈ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ಅವ್ರು ಕ್ವಾಲಿಫೈ ಆದ್ರೆ ಜಿ ಟಿ, ಅದೇ ರೀತಿಯಾಗಿ ಆರ್ ಸಿ ಬಿ, ಪಂಜಾಬ್ ಈ ಮೂರಲ್ಲಿ ಯಾವ್ದಾದ್ರು ಒಂದು ಕೆಳಗೆ ಮುಂಬೈ ಜೊತೆ ಆಟ ಆಡ್ಬೇಕಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗಬಹುದು ನಮ್ಮ ಆರ್ ಸಿ ಬಿಗೆ. ಇವತ್ತೇನಾದ್ರು ಪಂಜಾಬ್ ಕಿಂಗ್ಸ್ ಏನಾದ್ರು ವಿನ್ ಆದ್ರೆ ನಮ್ಮ R C B next match win ಆಗ್ಲೇಬೇಕಾಗಿರುವಂತ ಸನ್ನಿವೇಶ ಆಗ್ಬಿರುತ್ತೆ. ಅದು ಕೂಡ ಜಿ ಟಿ ಸೋಲ್ಬೇಕಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ ಲೆವೆನ್ ಕಡೆ ಹೋಗೋದಾದ್ರೆ ಮೊದಲೇದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ನ ಪ್ಲೇಯಿಂಗ್ ಲೆವೆನ್ ತೆಗೆದುಕೊಳ್ಳೋದಾದ್ರೆ ಫೆಫ್ ಡುಪ್ಲೆಸಿ ಅವ್ರ ಜೊತೆಗೆ ಅಭಿಷೇಕ್ ಪೋರಲ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ರಾಹುಲ್ ಅವರು, ನಂಬರ್ ಫೋರ್ ಅಲ್ಲಿ ಕರುಣ್ ನಾಯರ್, ನಂಬರ್ ಫಿಫ್ತ್ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್, ಅಕ್ಷರ್ ಪಟೇಲ್, ಅಶುತೋಷ್ ಶರ್ಮಾ, ವಿಪ್ರಾಜ್ ನಿಗಮ್ ಅವರು, ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್, ಟಿ ನಟರಾಜನ್, ಮುಖೇಶ್ ಕುಮಾರ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ನ ಪ್ಲೇಯಿಂಗ್ ಲೆವೆನ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಇವ್ರದ್ದು ಕೂಡ ಪ್ಲೇಯಿಂಗ್ ಲೆವೆನ್ ಸಿಮಿಲರ್ ಹಾಕೊಂಡಿರುವಂತ ಪ್ಲೇಯಿಂಗ್ ಲೆವೆನ್ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ತಂದಿದ್ರು ಅದೇ ರೀತಿಯಾಗಿ ಸಿಮಿಲರ್ ಪ್ಲೇಯಿಂಗ್ ಲೆವೆನ್ ಈ ಮ್ಯಾಚ್ ಅಲ್ಲೂ ಕೂಡ ಆಟಾಡಿಸ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಪಂಜಾಬ್ ಕಿಂಗ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬರೋದಾದ್ರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಮಾರ್ಕಸ್ ಸ್ಟೋಯ್ನಿಸ್, ನಂಬರ್ ಫೋರ್ ಅಲ್ಲಿ ಶ್ರೇಯಸ್, ಶಶಾಂಕ್ ಸಿಂಗ್, ನೆಹಲ್ ವಧೇರಾ ಅವರು, ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯುಜುವೇಂದ್ರ ಚಹಲ್. ಇದೊಂಥರ ಪಂಜಾಬ್ ಕಿಂಗ್ಸ್ ಕೂಡ ಖಡಕ್ ಹಾಕೊಂಡಿದೆ. ಬೋ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗ್ ಎರಡು ಕೂಡ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಕೂಡ ಖಡಕ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇವ್ರದ್ದು ಮೇನ್ ಆಗಿ ಪ್ರಭ್ಸಿಮ್ರನ್ ಸಿಂಗ್ ಅದೇ ರೀತಿಯಾಗಿ ಪ್ರಿಯಾಂಶ್ ಆರ್ಯ, ಶ್ರೇಯಸ್ ಅಯ್ಯರ್ ಈ ಮೂರು ಜನರ ಮೇಲೆ ಬ್ಯಾಟಿಂಗ್ ಡೆಪ್ತ್ ಸಿಕ್ಕಾಪಟ್ಟೆ ಇಟ್ಕೊಂಡಿದೆ. ಫಿನಿಶಿಂಗ್ ಅಲ್ಲಿ ಬರ್ತಾರೆ ನೆಹಲ್ ವಧೇರಾ, ಅದೇ ರೀತಿಯಾಗಿ ಶಶಾಂಕ್ ಸಿಂಗ್ ಅಂತ ಮೇನ್ ಬ್ಯಾಟರ್. ಮೇನ್ ಆಗಿ ಇವ್ರದ್ದು ಫಿನಿಶಿಂಗ್ ಟಚ್ ಅದೇ ರೀತಿಯಾಗಿ ಓಪನಿಂಗ್ ಸ್ಲಾಟ್ ನಂಬರ್ ತ್ರೀ ತನಕ ಕೂಡ ಹೆವಿ ಇದೆ ಅಂತಾನೆ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ಅದೇ ರೀತಿ ಬೌಲಿಂಗ್ ಕಡೆ ಬಂದ್ರೆ ಮಾರ್ಕೋ ಯಾನ್ಸನ್, ಹರ್ಪ್ರೀತ್ ಬ್ರಾರ್, ಲೋಕಿ ಫರ್ಗೂಸನ್, ಅರ್ಷದೀಪ್ ಸಿಂಗ್, ಯಜುವೇಂದ್ರ ಚಹಲ್ ತನಕ ಕೂಡ ಒಂಥರ ಬೌಲಿಂಗ್ ಲೈನಪ್ ಕೂಡ ಸಾಲಿಡ್ ಹಾಕೊಂಡಿದೆ ಇಲ್ಲಿ ಪಂಜಾಬ್ ಕಿಂಗ್ಸ್. ಇಲ್ಲಿ ಡೆಲ್ಲಿದ್ ನೋಡ್ತಾ ಇದೆ ಬ್ಯಾಟಿಂಗ್ ಅಲ್ಲಿ ಸ್ವಲ್ಪ ವೀಕ್ನೆಸ್. ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಅಕ್ಷರ್ ಪಟೇಲ್ ಅವರೇ ಇಲ್ಲಾಗಿದ್ರು, ಅವ್ರ ಜಾಗದಲ್ಲಿ ಫ್ಯಾಫ್ ಡುಪ್ಲೆಸಿ ಅವರು ಕ್ಯಾಪ್ಟನ್ ಮಾಡಿದ್ರು ಅಂತಾನೆ ಹೇಳ್ಬೋದಾಗಿದೆ. ಈ ಮ್ಯಾಚ್ ಅಲ್ಲಿ ನನ್ನ ಪ್ರಕಾರ ಅಕ್ಷರ್ ಪಟೇಲ್ ಅವರು ಬರುವಂತ ಸಾಧ್ಯತೆ ಇದೆ ಇವತ್ತಿನ ಮ್ಯಾಚ್ ಅಲ್ಲಿ ಅಂತ ಅನ್ನಿಸ್ತಾ ಇದೆ. ರಾಹುಲ್ ಅವರು ಯಾವ ರೀತಿ ಆಟ ಆಡ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ನ ವಿನ್ ಪರ್ಸೆಂಟೇಜ್ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತು ವಿನ್ ಆದ್ರೆ ನಮ್ಗೆ ಸ್ವಲ್ಪ ಈಸಿ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗುವಂತ ಸಾಧ್ಯತೆ ಇರಬಹುದು. ಆದ್ರೂ ಕೂಡ ಪಂಜಾಬ್ನಂತೂ ಕಡೆಗಣಿಸುವಾಗೆ ಇಲ್ಲ. ಪಂಜಾಬ್ ಕಿಂಗ್ಸ್ ಕೂಡ ಡೆಲ್ಲಿಗಿಂತ ಒಂದು ಲೆವೆಲ್ ಅಲ್ಲಿ ಹೈ ಇದೆ. ಅದಕ್ಕಾಗಿ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಹೆಚ್ಚಿನಾಗಿ ವಿನ್ ಆಗುತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಪಂಜಾಬ್ ಕಿಂಗ್ಸ್ ನಲ್ಲಿ ಯಾವ್ದು ಸ್ಟ್ರಾಂಗ್ ಇದೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಅಟ್ ಟಾಪ್ ಅಲ್ಲಿ ಇರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಷ್ಟೊಂದು ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗ್ ಇಂದ ಪರ್ಫಾರ್ಮೆನ್ಸ್ ಕೊಡುವಂತವ್ರು ಯಾರು ಇಲ್ಲ. ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಡೋರು ರಾಹುಲ್ ಒಬ್ರನ್ನ ಬಿಟ್ರೆ ಮತ್ತೆ ಯಾರು ಕೂಡ ಒಂಚೂರು ಕೂಡ ಲಾಂಗ್ ಇನ್ನಿಂಗ್ಸ್ನೇ ಆಟ ಆಡಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಸಿಕ್ಕಾಪಟ್ಟೆ ಮುಳುವಾಗ್ತಿದೆ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ವಿನ್ ಪ್ರಿಡಿಕ್ಷನ್ ಕಡೆ ಬರ್ತಾ ಇದೆ. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುವಂತ ಸಾಧ್ಯತೆ ಇದೆ. ನಂಗೆ ಸೋಲ್ಬೇಕಾಗುತ್ತೆ ಪಂಜಾಬ್ ಕಿಂಗ್ಸ್. ಆದ್ರೂ ಕೂಡ ಇಲ್ಲಿ ಎರಡು ಟೀಮ್ ನ ಕಂಪ್ಯಾರಿಸನ್ ಅಲ್ಲಿ ನೋಡ್ತಾ ಇದೆ. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಪಿಚ್ಚು ಕೂಡ ಅದೇ ಹೇಳುತ್ತೆ, ಟಾಸ್ ಹೆಚ್ಚಿನದಾಗಿ ಮ್ಯಾಟರ್ ಆಗುತ್ತೆ. ಮತ್ತೆ ಟಾಸ್ ಸೋತ್ರು ಕೂಡ ಎಕ್ಕ ಏಕ್ದಮ್ ಏನಾದ್ರೂ ಟಾಸ್ ಸೋತ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳುವಂತ ಸ್ಕೋರ್ ಕಾರ್ಡ್ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅದು ಸ್ವಲ್ಪ ಡ್ಯೂ ಫ್ಯಾಕ್ಟರ್ ಆಗ್ತಾ ಇರೋದ್ರಿಂದ ನನ್ನ ಪ್ರಕಾರ ಅಕ್ಷರ್ ಅಥವಾ ಫ್ಯಾಫ್ ಡುಪ್ಲೆಸಿ ಅವ್ರ ಕ್ಯಾಪ್ಟನ್ ಆದ್ರೂ ಕೂಡ ಅಥವಾ ಶ್ರೇಯಸ್ ಅಯ್ಯರ್ ಅವರು ಕ್ಯಾಪ್ಟನ್ ಆದ್ರೂ ಕೂಡ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಪಂಜಾಬ್ ಕಿಂಗ್ಸ್ ಹೆಚ್ಚಿನದಾಗಿ ಫಸ್ಟ್ ಬ್ಯಾಟಿಂಗ್ ಆಟ ಆಡ್ಕೊಂಡು ಡಿಫೆಂಡ್ ಮಾಡ್ಕೊಂಡೇ ವಿನ್ ಆಗಿರೋದು ಹೆಚ್ಚು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಅದಕ್ಕೆ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಕೂಡ ನಂಬ್ಲಿಕ್ಕೆ ಬರಲ್ಲ ಟಾಸ್ ವಿನ್ ಆದವ್ರು ಯಾವ ರೀತಿ ಡಿಸಿಷನ್ ತೆಗೆದುಕೊಳ್ತಾರೆ ಅಂತ. ಅಲ್ಲಿ ಮೇನ್ ಆಗಿ ಫಸ್ಟ್ ಬ್ಯಾಟಿಂಗ್ ಅಥವಾ ಸೆಕೆಂಡ್ ಚೇಸಿಂಗ್ ಮಾಡಿದ್ರು ಯಾವುದೇ ಮಾಡಿದ್ರು ಕೂಡ ಒಂಥರ ಟೀಮ್ ಎಫರ್ಟ್ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ವಿನ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಡೆಲ್ಲಿ ಅದೇ ರೀತಿಯಾಗಿ ಪಂಜಾಬ್ ಕಡೆ ಪಂಜಾಬ್ ಕಡೆ ನೋಡ್ತಾ ಇದ್ರೆ ಶ್ರೇಯಸ್ ಅಯ್ಯರ್ ಅದೇ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್ ಇವರಿಬ್ಬರಲ್ಲಿ ಯಾರಾದ್ರೂ ಒಳ್ಳೆ ಲಾಂಗ್ ಇನ್ನಿಂಗ್ಸ್ ನ ಆಟ ಆಡ್ಬೋದು. ಡೆಲ್ಲಿ ಕಡೆ ನೋಡ್ತಾ ಇದ್ರೆ ರಾಹುಲ್ ಅದೇ ರೀತಿ ಫ್ಯಾಫ್ ಡುಪ್ಲೆಸಿ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಬೌಲಿಂಗ್ ಅಲ್ಲಿ ಕುಲ್ದೀಪ್ ಯಾದವ್ ಅದೇ ರೀತಿಯಾಗಿ ಪಂಜಾಬ್ ಕಡೆ ಚಹಲ್ ಅಥವಾ ಅರ್ಷದೀಪ್ ಸಿಂಗ್ ಅವರು ಮೇನ್ ಆಗಿ ಬ್ರೇಕ್ ಥ್ರೂ ತಂದು ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.